ವ್ಯವಸಾಯ ಸೇವಾ ಸಹಕಾರ ಸಂಘದ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಅವಿರೋಧವಾಗಿ ಆಯ್ಕೆ. ಕೊರಟಗೆರೆ ತಾಲೂಕಿನ ಕ್ಯಾಮೇನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಕೊಡ್ಲಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ನಡೆಯಿತು. ಅಧ್ಯಕ್ಷರಾಗಿ ಪ್ರದೀಪ್, ಉಪಾಧ್ಯಕ್ಷರಾಗಿ ಸಿಎಸ್ ಲಕ್ಷ್ಮೀ ರಂಗಮಯ್ಯ ಯಾವುದೇ ಚುನಾವಣೆ ನಡೆಯದೆ ಅವಿರೋಧವಾಗಿ ಆಯ್ಕೆಯಾದರು. ಜಿಲ್ಲಾ ಉಸ್ತುವಾರಿ ಹಾಗೂ ಗೃಹ ಸಚಿವರ ಡಾಕ್ಟರ್ ಜಿ ಪರಮೇಶ್ವರ್ ಮಾರ್ಗದರ್ಶನದಲ್ಲಿ ಸಹಕಾರಿ ಸಚಿವ ಕೆಎನ್ ರಾಜಣ್ಣನವರ ಸಹಕಾರದೊಂದಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಶ್ವಥ್ ನಾರಾಯಣ್ ಮುಂದಾಳತ್ವದಲ್ಲಿ ಯಾವುದೇ ಚುನಾವಣೆ ಇಲ್ಲದೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರು ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗೆ ಸಹಕರಿಸಿದ ಎಲ್ಲ ಸದಸ್ಯರಿಗೂ ಕೃತಜ್ಞತೆ ಸಲ್ಲಿಸಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದ ಅಶ್ವಥ್ ನಾರಾಯಣ್ ವ್ಯವಸಾಯ ಸೇವಾ ಸಹಕಾರ ಸಂಘವನ್ನ ಮುನ್ನಡೆಸುವ ಭರವಸೆಯೊಂದಿಗೆ ರೈತರ ಪರ ಕೆಲಸ ಮಾಡುವುದಾಗಿ ನೂತನ ಅಧ್ಯಕ್ಷರು ಉಪಾಧ್ಯಕ್ಷರು ತಮ್ಮ ಅನಿಸಿಕೆಯನ್ನು ತಿಳಿಸಿ ಚುನಾವಣೆ ಅಧಿಕಾರಿ ಸಿಡಿಒ ಗುರುರಾಜ್, ಸೂಪರ್ವೈಸರ್ ಬೋರೇಗೌಡ, ವಿಎಸ್ಎಸ್ ಸದಸ್ಯರು, ಮುಖಂಡರು ಉಪಸ್ಥಿತರಿದ್ದರು.
ಬಿಡ್ರಪ್ಪ, ಆಯ್ತು.
ಗೃಹ ಸಚಿವರಾದ ಪರಮೇಶ್ವರ್ ಅವರ ಆಶೀರ್ವಾದದೊಂದಿಗೆ, ಸಹಕಾರ ಸಂಘ ಕೆ ರಾಜಣ್ಣನವರ ಸಹಕಾರದೊಂದಿಗೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಅಶ್ವತ್ಥನಾರಾಯಣರವರ ಮಾರ್ಗದರ್ಶನದಲ್ಲಿ, ಎಲ್ಲ ಸದಸ್ಯರುಗಳ ಸಹಕಾರದಿಂದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ.
ಇಲ್ಲಿ ನೋಡಕ, ಮೇಲೆ ನೋಡಕ.
ವ್ಯವಸಾಯ ಸೇವಾ ಸಹಕಾರ ಸಂಘದ ಅಭಿವೃದ್ಧಿಗೆ ಸಹಕರಿಸುವುದು. ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು.
ಸದಸ್ಯರಿಗೆ.
ನನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ ಸಹಕಾರ ಸಂಘದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಗೃಹ ಸಚಿವರು ಜಿ ಪರಮೇಶ್ವರ್ ಹಾಗೂ ಸಹಕಾರ ಸಚಿವರಾದ ರಾಜಣ್ಣನವರ ಮಾರ್ಗದರ್ಶನದಂತೆ ನಮ್ಮ ಸಹಕಾರ ಸಂಘವನ್ನು ಅಭಿವೃದ್ಧಿಯಲ್ಲಿದೆ, ಇನ್ನೂ ಉತ್ತಮವಾದ ರೀತಿಯಲ್ಲಿ ನಡ್ಸ್ಕೊಂಡು ಹೋಗೋಕ್ಕೆ ಅವರ ಮಾರ್ಗದರ್ಶನದಲ್ಲಿ ಮುನ್ನಡೀತೀವಿ. ಹಾಗೂ ನನ್ನ ಈ ಅಧ್ಯಕ್ಷತೆಗೆ ಸಹಕರಿಸಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಶ್ವಥ್ ನಾರಾಯಣ್ ಹಾಗೂ ಹಾಲಿ ಮಾಜಿ ನಿರ್ದೇಶಕರಾದ ಸಹಕಾರ ಸಂಘದ ಎಲ್ಲ ನಿರ್ದೇಶಕರಿಗೂ, ಅಧ್ಯಕ್ಷರುಗಳು, ಗ್ರಾಮ ಪಂಚಾಯಿತಿ, ನಮ್ಮ ಕ್ಯಾಮನಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲ ಬಂದಿದ್ದಾರೆ. ಊರಿನ ಗಣ್ಯರು, ಅಕ್ಕಪಕ್ಕದ ಗಣ್ಯರು ಎಲ್ರಿಗೂ ಈ ಮೂಲಕ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡುತ್ತೀನಿ.
VSSNಗೆ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ನಮ್ಮ VSSN ವ್ಯಾಪ್ತಿಯ ಎಲ್ಲ ಗ್ರಾಮದ ಮುಖಂಡರುಗಳಿಗೆ ನಾನು ಮೊಟ್ಟ ಮೊದಲಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಇದು ಒಂದು ಇತಿಹಾಸ. ಕೋಡ್ಲಹಳ್ಳಿ VSSN ಅವಿರೋಧವಾಗಿ ಆಗಿದೆ ಅಂದರೆ ಇದೇ ಸಾರಿ, ಇದೇ ಮೊದಲನೇ ಬಾರಿಗೆ. ಮೋಸ್ಟ್ಲಿ ಒಂದು 30 ವರ್ಷದ ಹಿಂದೆ ಆಗಿತ್ತು ಅನ್ನೋ ಗೊತ್ತಿಲ್ಲ. ಅದಕ್ಕೆ ಸಹಕರಿಸಿದಂಥ ಎಲ್ಲ ಪಕ್ಷದ ಎಲ್ಲ ಮುಖಂಡರುಗಳು ನಾನು ಮೊಟ್ಟ ಮೊದಲ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆಯೇ ಡಾಕ್ಟರ್ ಜಿ ಪರಮೇಶ್ವರವರ ಮಾರ್ಗದರ್ಶನ ಹಾಗೂ ಸಹಕಾರ ಸಚಿವರಾದಂಥ ರಾಜಣ್ಣನವರ
ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕೋಡ್ಲಹಳ್ಳಿ. ಈ ಸಂಘದಲ್ಲಿ ಈ ಹಿಂದೆ ಕಳೆದ 30 ವರ್ಷದಿಂದ ಕಡೆ ಅವಿರೋಧವಾಗಿ ಚುನಾವಣೆ ಆಗಿತ್ತು ಅಂತ ನಮಗೆ ಇಲ್ಲಿ ಮಾಹಿತಿ ಇದೆ.
ಈ 30 ವರ್ಷದಲ್ಲಿ ಅತಿಯಾದ ಸಾಧನೆ ಅಂತ ಹೇಳ್ಬೋದು ಇದನ್ನು. ಇಲ್ಲಿನ ಮುಖಂಡರುಗಳು ಅಶ್ವಥ್ ಅವರ ಮುಖಂಡತ್ವದಲ್ಲಿ ಇಲ್ಲಿನ ಎಲ್ಲ ಗ್ರಾಮಗಳ ಜನಗಳನ್ನು ವಿಶ್ವಾಸಕ್ಕೆ ತಗೊಂಡು, ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತಗೊಂಡು ಅವಿರೋಧವಾಗಿ ಚುನಾವಣೆ ಮಾಡಿರೋದು ಇಲ್ಲಿ ಬಹುದೊಡ್ಡ ಸಾಧನೆ. ಇಲ್ಲಿ ಆರ್ಥಿಕವಾಗಿ ಭಾಳ ಸಮೃದ್ಧಿಯಾಗಿರೋ ಅಂಥ ಇಲ್ಲಿ ಜನಗಳು, ಸದಸ್ಯರು ಭಾಳ ಜಾಸ್ತಿ ಇದ್ದಾರೆ. ಅಂಥದ್ರಲ್ಲಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ನಾವೆಲ್ಲ ಚುನಾವಣೆಗೆ ಹೋಗ್ಬಿಡ್ತೀವಿ ಅಂತಾರೆ. ಅಂಥವ್ರನ್ನ ವಿಶ್ವಾಸಕ್ಕೆ ತಗೊಂಡು ಇಲ್ಲಿ ಕೆಲಸ ಮಾಡೋದು ಅಂದರೆ ಸ್ವಲ್ಪ ಕಷ್ಟಕರವಾದ್ದು. ಅದರಲ್ಲಿ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಇಲ್ಲಿ ಅಶ್ವಥ್ ಅವರಲ್ಲಿ ಈ ಸಾಧನೆ ಮಾಡಿದ್ದಾರೆ. ಇದಕ್ಕೆ ಅವರು ನಮ್ಮ ಸಂಘದ ಪರವಾಗಿ ಅವರು ನಾವು ಅಭಿನಂದನೆ ಸಲ್ಲಿಸ್ತೀವಿ. ಕಾರಣ ಏನಪ್ಪ ಅಂದರೆ, ಒಂದು ಚುನಾವಣೆ ಅಂದರೆ ಯಥೇಚ್ಛವಾಗಿ ಖರ್ಚು ವೆಚ್ಚಗಳು ಹೋಗ್ತಾ ಇರ್ತವೆ, ಅದನ್ನು ಉಳಿಸಿದ್ದಾರೆ.
ಲಿಖಿತ.
ಮತ್ತೆ ಬೇಕು ಅಂದ್ರೆ
ಹಾಂ,
ತೊಂದರೆ ಇಲ್ಲ, ಹಾಕಕ್ಕ ನೀನು ಹಾಕ, ಏನಾಗಲ್ಲ.
ಎಲ್ಲರೂ ಕೊಡ್ತಾರೆ, ಡೈರೆಕ್ಟರ್ಗಳು ಎಲ್ಲರೂ.
ಇನ್ನೊಂದು
ಹಂಗೆ ಹಿಂಗೆ ನಿಂತ್ಕೊಂಡು ಆ ಕಡೆ ಅಲ್ಲ, ಆ ಕಡೆ.
ಏ ಬಿಡಲಿ.
ಕಾಣ್ತೆ ಸುಮ್ಮನೆ ಬರಲ್ಲ. ಫೋಟೋ ತೆಗಿಯೋಣ. ತೆಗಿಯಕ್ಕೆ ಹಾಕಿರೋದು ಹಂಗೆ.
ಈಜು ಬಂದ್ಬಿಡ್ರಿ ಅಣ್ಣ.
ಹಚ್ಬಿಡಲ್ಲ ನಮ್ಮ ಬೇಕಲ್ವೋ?
ಬನ್ನಿ ಶಿವರಾಜ್ ಅವ್ರ ಕಡೆ ಬನ್ನಿ ಸರ್.
ನಿಂತ್ಕೋ ರಂಗಮಣ, ರಂಗಮಣ ನಿಂತ್ಕೋ ಮಧು, ನಿಂತ್ಕೋ ಹೋಗು.
ಏಯ್, ಅವ್ನ ರಿಪೋರ್ಟರ್ ಸುಮ್ಮನೆ ಸುಮ್ಮನಿರಲ್ಲ ಇಲ್ಲ.
ಏ ರಾಮಚಂದ್ರಣ್ಣ, ಸಾಕ್ ಬಿಡು. ಶಶಣ್ಣ, ನಿಂತ್ಕೊಳ್ರಿ, ಫಸ್ಟ್ ಫೋಟೋ ತೆಗಿತೀವಿ.
ಓ, ಇರ್ಲಿ ಸದಣ.
ಬನ್ನಿ, ಸ್ವಲ್ಪ ಮುಂದಕ್ಕೆ ಬಾ, ಪುಟಿ, ಮುಂದಕ್ಕೆ ಬಾ. ವಿಡಿಯೋ ಮಾಡ್ಕೊಡ್ರಪ್ಪ ಹೋಗಿರ.
ಫೋಟೋ ತಂತಿದ್ದೀರಣ್ಣ.
ಹ್ಞೂ.